ಇವತ್ತು ಮಕ್ಕಳ ದಿನಾಚರಣೆಯ ನಿಮಿತ್ತ ನಮ್ಮ ಸರ್ಕಾರಿ ಇಲಾಖೆಯ ನಿಯಮದ ಪ್ರಕಾರ ಪಾಲಕರ ಮಹಾಸಭೆಯನ್ನು ಕರೆದಾರ್ರಿ ಇವತ್ತು. ಹೀಗಾಗಿ ಎಲ್ಲ ಪಾಲಕರು ಬಂದಾರಲ್ಲೇ. ಸಾಕಷ್ಟು ಕಾರ್ಯಕ್ರಮಗಳು, ನಮ್ಮ ಸರ್ಕಾರಿ ಯೋಜನೆಗಳು, ಸರ್ಕಾರಿ ಶಾಲೆಗಳ ತೊಡಕುಗಳು, ಮಕ್ಕಳ ಒಂದು ಪ್ರಗತಿ, ಎಸ್ ಡಿ ಎಮ್ ಸಿ ಅವರು ಎಲ್ಲರೂ ಸೇರಿ ಇವತ್ತು ಚರ್ಚೆ ಮಾಡ್ತಾರೆ. ತಾವು ಸಹಿತ ನೋಡಿರಿ ಅಂತ ಬಂದಿರಾ? ಹ್ಞೂ ರೀ. ಎಲ್ಲದಾರೆ ಹನುಮಂತ? ಹಾಂ, ಬಂದಾನ. ಅದಕ್ಕೆ ರೀ, ಅದಕ್ಕೆ ಹೊಂಟಿವಿ ನಾವೀಗ. ಬರ್ರಿ, ಹೋಗೋಣ ಬರ್ರಿ. ಶಾಲೆ ಚಪ್ಪಲಲ್ಲೇ ಇರ್ಲಿ ಬಿಡಪ್ಪ. ನಡ್ರ, ಇಟ್ಟು ಬಂದ್ಯಪ್ಪ. ನಡಿಯೋ ನಡಿಯೋ ನಡಿಯೋ, ಗುಂಡು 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 ನಡಿಯೋ. ಓಪ.
ಸಾಲ್ಯಾಗ್ರಿ ದಿನಾ ತಪ್ಪಸ್ಲಾರ ಸಾಲಿಗೆ ಬರೋದು.
ಹ್ಞೂ, ಎಲ್ಲಾರು ಬರ್ತಾರೆ ನಮ್ಮ ಶಾಲ್ಯಾಗ.
ಒಬ್ರದ ಹೆಸರು.
ಹಂಗಂದ್ರೆ ಹೆಂಗೋ ಒಬ್ರದಂದ್ರೆ ಏನು, ಎಲ್ಲಾರು ಬರ್ತಾರೆ ನಮ್ಮ ಶಾಲ್ಯಾಗ, ತಪ್ಪಿಸ್ಲಾರ್ದಾರ. ಒಂದು ಏಳೆಂಟು ಮಂದಿರ ಅದಾರ. ಹಂಗಿಲ್ಲ, ಇಷ್ಟೂರು ಬರ್ತಾರ. ಹೌದಾ? ನಮ್ಮ ಹುಡುಗರು ಇಷ್ಟು ಬರ್ತಾವು ಅಲ್ಲ, ಬರೋದ ಇಷ್ಟು ಬರ್ತಾರ. ಅಟ್ಲೀಸ್ಟ್ ಒಂದು ಹತ್ತು ಮಂದಿ ಅಂದ್ರು ಬರ್ತಾರ ರೆಗ್ಯುಲರ್. ಹಂಗಂದ್ರೆ ಹೆಂಗೆ ಮತ್ತೆ? ನಮ್ಮ ಸಿದ್ಧಾರ್ಥ ಬರ್ತಾನ, ನಮ್ಮ ಮಲ್ಲಿಕಾರ್ಜುನ್ ಕಾತರ್ಕಿ ಬರ್ತಾನ, ನಮ್ಮ ಮಲ್ಲಿಕಾರ್ಜುನ್ ಕಟ್ಟಿಗೆ ಅಂತೂ ಒಂದ್ ದಿವ್ಸ ತಪ್ಪಿಸೋದಿಲ್ಲ ಅವ. ಬಾಬು ಬರ್ತಾನ.
ನಮ್ಮನೆ ಬರ್ತಾವ ಹಂಗ.
ಮತ್ತೆ ಐದು ಮಂದಿ ಹಾಕೋರಿ ಇನ್ನ.
ಅದ್ ನಾವಲ್ರಪ್ಪ, ಅಲ್ಲಿ ಸರ್ ಹೇಳ.
ಆ ಫಸ್ಟ್ ಇಬ್ಬರು ಹಾಕೋರಿ, ಪ್ರವೀಣ್ ಮಜ್ಗಿ, ಸಿದ್ಧಾರ್ಥ ಬಸ್ರಿ ಗಿಡದ ಇಬ್ರು ಫಸ್ಟ್.
ಯಾರು ಸರ್? ಇಬ್ರು ಫಸ್ಟ್ ಅನ್ನಿ ಅವ್ರ.
ನನ್ನೇ ಬ್ಯಾಗ್ ಎಲ್ಲಿ ಇಟ್ಲ? ಅಲ್ಲಿ ಇಟ್ಟೇನು ತೊಂಬರನು.
ಎರಡನೇಕ ರಮೇಶ್ ಮಜ್ಗಿ, ಸೆಕೆಂಡ್ ರಮೇಶ್ ಮಜ್ಗಿ.
ಇಬ್ರಕ್ಕ ನೋಡಿ ಸೆಕೆಂಡ್ ತರುಣ್ ಹುಲ್ಯಾಳ.
ಯಾರ್ಯಾರು? ತರುಣ.
ಹ್ಞೂ, ಇಬ್ರು.
ಹಾ, ಅದೇ ಇವರಿಬ್ರು ಸೆಕೆಂಡ್, ಇದು ಫಸ್ಟ್.
ಇಲ್ಲ, ಇವತ್ತು ತರುಣ್ ಹುಲ್ಯಾಳ ಸೆಕೆಂಡ್. ಇಲ್ಲ, ಇವತ್ತು ತರ್ಡ್ ಅಕ್ಕ ನೀವ. ಇವತ್ತು ತರ್ಡ್ ಅಕ್ಕ ನೋಡ್ರಿ ರಮೇಶ್.
ಹಾ, ಇದು
ಹ್ಞೂ, ಇಬ್ರದ್ದು ಸೆಕೆಂಡ್ ಹಾಕ್ಬಿಡ್ರಿ. ಇಬ್ರು ಶಾಣ್ಯರದಾರ ಅವರು.
ಮತ್ ಥರ್ಡ್
ತರ್ಡ್ ಇಲ್ಲ ಹೇಳ್ರಿ, ಇಬ್ರದ್ದು ಸೆಕೆಂಡ್ ಹಾಕ್ಬಿಡ್ರಿ. ಆ್ಯಕ್ಚುಲಿ ಶಾಣ್ಯರದಾರ ಅವ್ರು ಭಾಳ. ಹ್ಞೂ, ರೆಗ್ಯುಲರ್ ಹುಡಿದ್ ಹುಡುಗರು ಸಿದ್ಧಾರ್ಥ ಬಸ್ರಿ ಗಿಡದ.
ನಿಮ್ಮ ಹೆಸರು? ನಂಗೆ ಗೊತ್ತಿಲ್ರಿ ಸರ್, ಇದ್ರಾಗ ಇದ್ದವ್ರು ನೀವು ಮಾಡೋದು ತೋರಿ. ತೋರಿ ಇಲ್ಲಿ ಸಹಿ ಮಾಡ್ರಿ.
ಹಲೋ, ಏ ರಮೇಶ್ ಎಲ್ಲಿದ್ನ? ಪ್ರವೀಣ, ದಿನಾನು ಸಾಲಿಗೆ ಬರ್ತೀರಿ ನೀವು ಎಲ್ಲಾರು? ಒಂದು ಹತ್ತು ಮಂದಿರ ಬರತ್ತೀರಿ, ಒಬ್ರು ಬರ್ಸ್ಬೇಕಂತ. ಒಬ್ರದ್ದು ಹೆಂಗೆ ಬರ್ಸೋದು? ಹತ್ತ ಹನುಮಂತ ಬರ್ತಾನ, ನೀನ್ ಬರ್ತಿ, ಕ ಕಾತರ್ಕಿ ಬರ್ತಾನ, ಕಟ್ಟಿಗೆ ಬರ್ತಾನ, ಹೌದಿಲ್ಲ? ಕಟ್ಗಿಗೆ ಹಾಕೋರಿ ಮೇಡಮರ, ಕಟ್ಗಿ ಹಾಕೊಂಬಿಡ್ರಿ ನಮ್ಮ ಹುಡುಗರಿಗೆ ಮತ್ತೆ.
ಈಗ ನೋಟ್ಬುಕ್ ಫಸ್ಟ್ ಬಂದವ್ರಿಗೆ ಒಂದು ಸರ್ ಹಂಗ ತರ್ಸ್ಯಾರ. ಫಸ್ಟ್ ಬಂದವ್ರಿಗೆ ನೋಟ್ಬುಕ್, ಸೆಕೆಂಡ್ ಬಂದವ್ರಿಗೆ ಒಂದ್ ಪೆನ್, ಥರ್ಡ್ ಬಂದವ್ರಿಗೆ ಪೆನ್ಸಿಲ್.
ಹ್ಞೂ ಹ್ಞೂ
ಅದ್ರಾಗ ಮೂರ್ ಮಂದಿ ಅಷ್ಟ ಹಾಕ್ಬೇಕು.
ಈಗ ಇಬ್ಬರು ಸೆಕೆಂಡ್ ಬಂದಾರಲ್ಲ, ಮತ್ತೆ ಅವ್ರು ಇಬ್ರು ಸೆಕೆಂಡ್ ಇಬ್ರು ಫಸ್ಟ್ ಬಂದಾರಲ್ಲ,
ಅವರು ಇಬ್ರು ಫಸ್ಟ್ ಇಬ್ರು ಸೆಕೆಂಡ್ ಬಂದಾರ ಇದ್ರಾಗ ಅವ್ರಿಗೆ ಕೊಡುದು ಅಂತ.
ಥರ್ಡ್ ಇಲ್ಲ. ಹ್ಞೂ
ಅವ ಸಿರ್ಷ
ಬಂದಿಲ್ಲ ಅವ. ಏ ಬಾರ ಇಲ್ಲಿ, ಚೋಟು ಮೈ ಬಾ ಇಲ್ಲಿ, ನಿಂದ್ರ, ಅಷ್ಟ ನಿಂದ್ರು, ಅಷ್ಟ ನಿಂದ್ರು, ನಿಂದ್ರು, ನಿಂದ್ರಲಿಲ್ಲ.
ಕುಂದಿರ್ತೀರವಲ್ಲ ನೀವು.
ಹ್ಞೂ
ಅಂತಂದ್ರ ಒಂದು ಪುಸ್ತಕ ತಗೊಂಡಿವಪ್ಪ ಅಂತಂದ್ರ ಅದು ಏಳನೇ ತನಕ ಅದ ಪುಸ್ತಕ ಇರ್ತಿತ್ತು ನಮಗ.
ನೋಡಿ, ಹಿಂಗೆ ತಗೊಂಡು ಫುಲ್ಲು ರೌಂಡ್ ತಗೊಂಬ, ಹಿಂಗೆ ಫುಲ್ಲು ಅಲ್ಲಿಂದ
ಯಾಕಂದ್ರ ಅರ್ಧ ಬೆಲೆಗೆ ಅರ್ಧ ಬೆಲೆಗೆ ಅರ್ಧ ಬೆಲೆಗೆ ಅದನ್ನ ಕೊಟ್ಕೊಂತ ಕೊಟ್ಕೊಂತ ಹೋಗ್ತಿದ್ವಿ ನಾವು. ಅವಾಗ ಹಂಗ ಕಾಲಿತ್ತು. ಈಗೇನಿಲ್ಲ, ಪ್ರತಿ ವರ್ಷ ನಮ್ಗೆ ಏನಾಗ್ತಾ ಇದಾವ, ಹೊಸ ಪುಸ್ತಕಗಳು ಬರ್ತಾವು, ಮಕ್ಕಳಿಗೋಸ್ಕರವಾಗಿ ಹೊಸ ಪುಸ್ತಕ ಕೊಡ್ತಾ ಇದ್ದೀವಿ. ಅದಕ್ಕೆ ಒಂದ್ ಸ್ವಲ್ಪ ಸಂವಾದ ಮಾಡೋಣ, ಇಲ್ಲ ಫಂಕ್ಷನ್ ಮಾಡಿಬಿಡೋಣ ಅಷ್ಟು ನಮ್ಗ. ಇಲ್ಲಿ ಏನೈತಿ ಅಂತಕ್ಕಂಥದ್ದು ಅటు ತಮ್ಮ ತಮ್ಮ ಅನಿಸಿಕೆಗಳನ್ನ ನಮ್ಮ ಶಿಕ್ಷಕರು ಹೇಳ್ತಾರ.
ಟೀಚರ್ ಅಲ್ಲಿ
ಆ ಅನಿಸಿಕೆಗೆ ತಕ್ಕಂತೆ ನಿಮ್ಮ ಏನಾರ ಸಮಸ್ಯೆಗಳಿದ್ದವಪ್ಪ ಅಂದ್ರ, ನನ್ನ ಮಗು ಏನಾರ ಒಂದ್ ಸ್ವಲ್ಪ ಹಿಂಗ ಇತ್ತಪ್ಪ ಅಂತಂದ್ರ ನೀವು ಬೇಕಾದಂಗ ಮುಕ್ತವಾಗಿ ನಮಗ್ ಮಾತಾಡ್ಬೋದು. ಯಾವ ಹಿಂಗ ಇರ್ತೀರಿ, ಹಿಂಗತೆಯಾಗಿ ಒಂದಿಟ್ಟು ಸುಮ್ಮ ಚರ್ಚೆ ಹಿಂಗ್ ಮಾಡಿದ್ರೆ ಹಿಂಗ ಆಗತ್ತಲ್ರಿ, ಹಿಂಗ ಆಗತ್ತ ಅಂತ ಕೊಡ್ಬೋದು. ಅದಕ್ಕೆ ಸ್ವಾಗತ. ನಾವು ಹಿಂಗ ಮಾಡಾಕತ್ಯಾರ, ಹಿಂಗ ಆಗ್ಬೇಕಾಯ್ತು ಸರ, ಹಿಂಗ ಹಿಂಗ ನೋಡೋಣ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಮುಖ್ಯ ಗುರುಗಳು ಶ್ರೀ ವೈ ಎಲ್ ಅಪ್ಪನವರು ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಅಲ್ಲ, ನಾ ಬರ್ತೇನೆ ಮುಂದೆ.
ಅದೇ ರೀತಿ ಅತಿಥಿ ಸ್ಥಾನವನ್ನ ಶ್ರೀಮತಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಶ್ರೀಮತಿ ಶಿಲ್ಪಾವತಿ ಗುಲ್ಗಂಜಿ ಮೇಡಮ್ ಅವರು ಅತಿಥಿ ಸ್ಥಾನವನ್ನು
ಸ್ವಲ್ಪ ಸರಿ.
ಅದೇ ರೀತಿ ಉಪಾಧ್ಯಕ್ಷರಾದಂತಹ ಶ್ರೀ ಬಸಪ್ಪಣ್ಣ ದಂಡಿನವರು ಕೂಡ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕು. ಜಯಪ್ಪನ ಚಾಕುಣಿ, ಶ್ರೀಮತಿ ನೀಲಮ್ಮ ಭಜಂತ್ರಿ, ಉಳಿದ ಸರ್ವ ಸದಸ್ಯರು ಕೂಡ ಈ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಆರಂಭ.
ಏನು ಬೇಕ್ರಿ? ನಾನು ಚುಡ್ತೀನಿ. ಚುಟ್ಲೇನು ಚುಟ್ಲೇನಿ ಮತ್ತೆ ತೊಂದರೆ ಆಕೈತಿ. ಚುಟ್ ಏನು ತಿನ್ನಾಕುಂತೀವೋ? ಚೀ ಸರ ಮುಟ್ಟಬೇಡ್ರಿ, ಬಾಯಿಗೆ ಇಟ್ಕೊಂಡಿದ್ನದ ನಾವ. ಒಗಿರಿ ಸರ್, ಅದು ಅದು ಒಗಿರಿ ಮೊದ್ಲು ಬಾಯಿಗೆ ಇಟ್ಕೊಂಡಿದ್ ನಾವ ಅದನ್ನ. ಥೋ, ನೀವು ಏನ್ಲ ಸ್ವಲ್ಪ ಸ್ವ ಏನು ದೊಡ್ಡದು ಮಾಡಿದ್ರಿ ಎಲ್ಲಾನು, ನೀವೇನು ಇಟ್ಕೊಳ್ಳೋದಿಲ್ಲ ಬಾಯಾಗ. ಹೋಗಿ ಕೈ ತಗೊಂಬ, ಏಯ್ ಕೈ ತಗೊಂಬ ಹೋಗಿ. ಏನು ಹೊಲಸದಿಲ್ಲ ಜಗ್ಗಿ ಬಾ, ಇನ್ನೊಂದು ಒಂದು ಜಗ್ಗಿ.
ಆಕೆ ಟೀಚರ್
ಹ್ಮ್
ಅವ ಒಳ್ಳೆ
ಇಲ್ಲ, ಅವ ಅವ ಶಾಣೆ ಅದಾನ.
ಟೀಚರ್ ಮೊನ್ನೆ ಎಲ್ಲರಿಗೂ ಬಿಡುತ್ತಾರ.
ಏ ಶಾಣೆ ಅದಾನವ, ಶಾಣೆ ಅದಾನ. ಇಲ್ಲಿ ಬಾ, ಎದ್ದು ಹೇಳ, ಎದ್ದು ಹೇಳ ಹೇಳ ನನ್ನ ಜೋಡಿ ಬಾ ಇಲ್ಲಿ. ಬಾರ, ಸೆಲ್ಫಿ ತೆಗೀರಿ ಬಾ ಇಲ್ಲಿ. ಫೋಟೋ ಅಂದೆಲ್ಲ
ಫಲದಾಯ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ವಿನಾಯಕ,
ಬಾ ಇಲ್ಲಿ. ಸಮರ್ಥ.
ಮುಗಿ ಮಟನ್ ತೋಲೆ.
ಕಾರ್ಯಸಿದ್ಧಿಸುವುದೇ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಏ ಏ ನಗಬಾಲೆ.
ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ.
ಏಲೇ.
ಭಜಿಸುವೆ ನಿನ್ನನು ವಿದ್ಯೆ ಸಿದ್ಧಿ ಪೂಜೆ ವಿನಾಯಕ, ವಿದ್ಯೆ ಸಿದ್ಧಿ ಪೂಜೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸಿದ್ದಿ ಪೂಜೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ.
ಏಯ್ ಸುಮ್ ಕುಂದ್ರ. ಏ ಇದ ಇದ ಬ್ಯಾಡ ಅನ್ನೋದು ನೋಡು. ಯಾಕೋ ಯಾಕೆ ದುಸ್ತೀಯ? ಯಾಕೋ ದುಸ್ತೀಯವ? ಸಮ್ ತೇ ಸಮ್. ಹ್ಞೂ ಕೀಳ್ರಿ ಕೀಳ್ರಿ, ಕಿತ್ಕೊಂಡು ಮನೆಗೆ ಒಯ್ರಿ ಒಂದಿಷ್ಟು ಮ್ಯಾಳ್ಗಿ ಮೇಲೆ ಹಾಕೊಳ್ಳಿರಂತ. ಕಿತ್ಕೊಂಡು ಕಿಸೆದಾಗ ಇಟ್ಕೊಂಡು ಹೋಗ್ರಿ, ಮ್ಯಾಳ್ಗಿ ಮೇಲೆ ಹಾಕೊಳ್ಳಿರಂತ. ಹ್ಞೂ ಕೀಳ್ರಿ ಕಿತ್ಕೊಂಡು.
ಹಲೋ, ಎಲ್ಲ.
ಭಾಳ ಹಾಕ್ಬೇಡ್ರಿ ಸುಮ್ ಸಾವಕಾಶ. ಒಂದು ಎರಡು ಮೂರು.
ನೀವು ಹಾಕ್ತೀರ ಕಲ್ಕತ್ತನ?